ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ರೂಪಿಸಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹುಲಿಯೂರುದುರ್ಗ ಹೋಬಳಿಯ ಹಳೇಊರು, ಅಮೃತೂರು ಹೋಬಳಿ ಯಡವಾಣಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಡೆಯಿತು. ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಯಿತು. ಇದೇ ವೇಳೆ ಪ್ರಧಾನಿ narendra modi ದೇಶದ ಅಭಿವೃದ್ಧಿ ಸಾಧನೆ ಕುರಿತು ಸಂದೇಶದ ದೃಶ್ಯ ಪ್ರದರ್ಶಿಸಲಾಯಿತು.
ಚಿಕಿತ್ಸೆ ಮತ್ತು ಔಷಧಿಗಳು ಕನಸು ಈಗ ನನಸಾಗಿ ಸಂಕಲ್ಪದಿಂದ ಪ್ರಯೋಜನ ಪಡೆಯುತ್ತಿವೆ. ಕರ್ನಾಟಕ ಒಂದು ಕಾಲದಲ್ಲಿ ಹಸಿವು ಮತ್ತು
ಈಗ
ದೂರದರ್ಶನದೊಂದಿಗೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಶಿವರಾಮ್, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಅನಕ್ಷರಸ್ಥ ಜನರಿಗೂ ಸಹ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ತಿಳಿಯಲಿದೆ. ಪ್ರಧಾನಮಂತ್ರಿ ಮಹಿಳಾ ಸಬಲೀಕರಣಕ್ಕೆ ಹೆಚ್ಚು ಆದ್ಯತೆ ನೀಡಿದ್ದಾರೆ ಎಂದು ಹೇಳಿದರು.
ಇನ್ನು ಉಜ್ವಲ ಜ್ಯೋತಿ ತೆಗೆದುಕೊಳ್ಳದೇ ಇರುವಂಥ ಹೆಣ್ಣು ಮಕ್ಕಳು ಇದರಲ್ಲಿ ಇನ್ನೂ ತಗೊಳ್ಳುವಂಥ ಅವಕಾಶವನ್ನು ಕರ್ನಾಟಕ ಸರ್ಕಾರ ಮಾಡಿದೆ ಅಂತ ನಮಗೆ ಇಲ್ಲಿ ಬಂದಿರೋದಂಥ ಜನಕ್ಕೆಲ್ಲ ಸ್ಫೂರ್ತಿಯಾಗಿ ಹೆಚ್ಚಿನ ರೀತಿಯಲ್ಲಿ ಇದನ್ನ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಇದನ್ನ ಪ್ರದರ್ಶನ ಮಾಡಬೇಕು ಅಂತ ನನ್ನ ಮನಸ್ಸಿನಲ್ಲಿ ಅಂತದೆ. ಇದು ದೇಶದಲ್ಲಿ ಅತ್ಯುತ್ತಮವಾದಂಥ ಕಾರ್ಯಕ್ರಮ.
ಮನವರಿಕೆ ಮಾಡೋದಕ್ಕೆ ಬಂದಿದ್ದೇವೆ.
ಗ್ಯಾಸ್ ವಿತರಕ ರಾಜು, ಅಮೃತೂರು ಹೋಬಳಿಯಲ್ಲಿ ಸುಮಾರು 800ಕ್ಕೂ ಅಧಿಕ ಅಡುಗೆ ಅನಿಲ ಸಂಪರ್ಕ ನೀಡಲಾಗಿದೆ. ಪ್ರಧಾನಿ ಮೋದಿಯವರ ಕನಸಿನ ಯೋಜನೆಯಾದ ಉಜ್ವಲ ಯೋಜನೆಗೆ ಉತ್ತಮ ಸ್ಪಂದನೆ ದೊರೆತಿದೆ ಎಂದು ಹೇಳಿದರು.
ವೀಸಿಂಗ್ ಅಂದ್ರೆ ಕೆಮ್ಮು ಈ ಥರ ಎಲ್ಲ ಬರ್ತಾ ಇತ್ತು. ಪ್ರಧಾನಮಂತ್ರಿಯವರು 2016ರಲ್ಲಿ ಉಜ್ವಲ ಗ್ಯಾಸ್ ಅನ್ನೋದು ಸ್ಕೀಮ್ ತಗೊಬಂದ್ರು. ಆ ಸ್ಕೀಮ್ ತಂದಾಗ ಹಳ್ಳಿಗಾಡಿನ ಜನಗಳಿಗೆ ತುಂಬಾ ಅನುಕೂಲವಾಗಿದೆ. ಯಾಕಂದ್ರೆ ಎಲ್ಲರಿಗೂ ಉಚಿತವಾಗಿ ಫುಲ್.
ನಿಮ್ಮ ಏರಿಯಾದ ಹೇಳ್ರಿ, ನಿಮ್ಮ ಏರಿಯಾದ ಹೇಳ್ರಿ.
ನಮ್ಮ ಕುಣಿಗಲ್ ತಾಲೂಕು ಅಮೃತ ಹೋಬಳಿಯಲ್ಲಿ ಸುಮಾರು ನಾವು ಇದುವರೆಗೂ ಒಂದು 800ರಿಂದ 850 ಕನೆಕ್ಷನ್ ಫ್ರೀಯಾಗಿ ವಿತರಣೆ ಕೊಟ್ಟಿದ್ದೀವಿ.
ಹಿಂದಿನ ಸರ್ಕಾರದಲ್ಲಿ ನಮಗೆ.
ರೈತ ಜವರೇಗೌಡ, ಉದ್ಯೋಗ ಖಾತ್ರಿ ಯೋಜನೆಯು ತಮಗೆ ಹೆಚ್ಚು ಸಹಕಾರಿಯಾಗಿದೆ. ತಮ್ಮ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣ ವರ್ಗಾವಣೆಯಾಗುತ್ತಿದೆ. ಇದರಿಂದ